ಕಳೆದ ವರ್ಷ ಹದಿನಾಲ್ಕು ಮನೆಗಳನ್ನು ಉತ್ಸವವಾಗಿ ಕಳೆದ ಬಾರಿ ಹದಿನಾಲ್ಕು ಮನೆಗಳನ್ನು ಆ ಸಮಾಜದಲ್ಲಿ ಅತ್ಯಂತ ಹಿಂದುಳಿದವರು ಎಂದು ಪರಿಗಣಿತರಾಗಿರತಕ್ಕಂತಹ ವರ್ಗಕ್ಕೆ ಹತ್ತು ಮನೆ ಹದಿನಾಲ್ಕು ಮನೆಗಳನ್ನು ನಿರ್ಮಾಣ ಮಾಡಿಕೊಟ್ಟಿದ್ದರು. ಅದೇ ಈ ಬಾರಿ ರಾಮನವಮಿಯ ಮರುದಿವಸ ಇವತ್ತು ಮತ್ತೆ ಪುನಃ ಹದಿನಾಲ್ಕು ಮನೆಗಳನ್ನು ನಿರ್ಮಾಣ ಮಾಡಿ ಕೊಡುವ ಪ್ರಯುಕ್ತ ಭೂಮಿ ಪೂಜೆಯನ್ನು ನಡೆಸ್ತಾ ಇದ್ದೇವೆ. ಆ ಭೂಮಿ ಪೂಜೆಯನ್ನು ನಿರ್ವಿಘ್ನವಾಗಿ ನಡೆಸಿಕೊಂಡು ರಾಮ್ ದೇವರು ಮುಂದೆ ನಡೆಸುವ ಆ ಹದಿನಾಲ್ಕು ಮನೆಗಳ ನಿರ್ಮಾಣ ಏನಿದೆ ಅದು ನಿರ್ವಿಘ್ನವಾಗಿ ನಡೆದು ನಾವು ಯೋಜಿಸಿರತಕ್ಕಂಥ ಸಂಕಲ್ಪಿಸಿರತಕ್ಕಂಥ ಸಮಯಕ್ಕೆ ಸರಿಯಾಗಿ ಅದು ಪರಿಪೂರ್ಣಗೊಳ್ಳುವಂತೆ ದೇವರ ಅನುಗ್ರಹ ಮಾಡಲಿ ಅಂತ ಪ್ರಾರಂಭದಲ್ಲಿ ನಾವು ಭೂಮಿ ಪೂಜೆ ಹೊತ್ತಿಗೆ ದೇವರ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಎಲ್ಲವೂ ಕೂಡ ಒಳಿತಾಗಿ ನಡೆಯಲಿ. ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನ ಮಂಗಲಂ.
ಅವ್ರಿಗೆ.
ಭಟ್ರೆ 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 ಒಂಚೂರು ಸೈಡ್, ಭಟ್ರೆ ಸೈಡ್ ಬನ್ನಿ.
ನಿನ್ನೆ ಒಬ್ಬರು ನಮ್ಮ ಸ್ನೇಹಿತರು ನನಗೆ ಫೋನ್ ಮಾಡಿದರು. ಫೋನ್ ಮಾಡಿ ಅವರು ಒಬ್ಬ ಇಂಟೆಲೆಕ್ಚುವಲ್, ಬಹಳ ಕಲಿತವರು, ಒಂದು ಪ್ರಿನ್ಸಿಪಲ್ ಆಗಿ ಒಂದು ಕಾಲೇಜಲ್ಲಿ ರಿಟೈರ್ ಆದವರು, ಒಂದು ವಿಶೇಷವಾದ ಒಂದು ಪ್ರಶ್ನೆಯನ್ನು ಕೇಳಿದರು ನನಗೆ. ಏನು ಶ್ರೀನಿವಾಸ್, ನಿಮ್ಮ ಎಲ್ಲ ಒಂದು ಸಭೆಗೆ ಸ್ವಾಮೀಜಿಯವರು ಬರ್ತಾರೆ, ಪೇಜಾವರ ಸ್ವಾಮೀಜಿಯವರು, ಅವರು ವಿಶೇಷವಾಗಿ ಸಾಮಾಜಿಕ ಕಾರ್ಯಕ್ರಮದಲ್ಲಿ ಕಡಿಮೆ, ಧಾರ್ಮಿಕ ಕಾರ್ಯಕ್ರಮದಲ್ಲಿ ಹೆಚ್ಚಾಗಿ ಹೋಗ್ತಾರೆ, ಆದರೆ ನಿಮ್ಮ ಎಲ್ಲ ಪ್ರೋಗ್ರಾಮಿಗೂ ಬರ್ತಾರೆ, ಇದರ ಕಾರಣ ಏನು, ಇದರಲ್ಲೇನಾದರೂ ವಿಶೇಷತೆ ಇದೆಯಾ ಕೇಳಿದರು.
ನನಗೆ ಅದಕ್ಕೆ ಉತ್ತರ ಕೊಡಲಿಕ್ಕೆ ಸ್ವಲ್ಪ ಕಷ್ಟ ಆಯಿತು, ಯಾಕಂದರೆ ನಾನು ಅಂಥ ಒಂದು ಪ್ರಶ್ನೆಯನ್ನು ನಿರೀಕ್ಷಿಸಿರಲಿಲ್ಲ. ಆದರೆ ಸಾವಕಾಶ ತಗೊಂಡು ಒಂದು ಹತ್ತು ಮೂವತ್ತು ಸೆಕೆಂಡಲ್ಲಿ ಅವರಿಗೆ ಸುಂದರವಾದ ಆನ್ಸರ್ ಕೊಡ್ತೇನೆ ನಾನು. ಅವರಿಗೆ ಏನು ಹೇಳಿದೆ ಅಂತ ಹೇಳಿದರೆ, ಸರ್ ಇಲ್ಲಿ ಯಾವ ಕಾರಣವೂ ಇಲ್ಲ, ಯಾವ ಗುಟ್ಟು ಇಲ್ಲ, ಯಾವ ವಿಶೇಷತೆಯೂ ಇಲ್ಲ, ಆದರೆ ಇದಕ್ಕೆ ಬಹಳಷ್ಟು ಮಹತ್ವ ಇದೆ ಮತ್ತು ಉತ್ತಮವಾದ ಉದ್ದೇಶ ಇದೆ. ನನಗೆ ಗೊತ್ತಿದೆ ಯಾಕೆ ಸ್ವಾಮೀಜಿಯವರು ನಮಗೆ ಪ್ರೇರಣೆ ಕೊಡ್ತಾ ಇದ್ದಾರೆ, ನಮಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ, ಎಲ್ಲ ನಮ್ಮ ಸಭೆ ಮತ್ತು ನಮ್ಮ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗ್ತಾರೆ ಅಂತ ನನಗೆ ಗೊತ್ತಿದೆ. ಆದರೆ ನನಗೆ ಅಧಿಕಾರ ಇಲ್ಲ ಅದು ನಿಮಗೆ ಹೇಳಲಿಕ್ಕೆ. ನಿಮಗೆ ತಿಳ್ಕೊಳ್ಳುವ ಅವಕಾಶ ಇದ್ದರೆ, ಆಸೆ ಇದ್ದರೆ ಖಂಡಿತವಾಗಿ ನಮ್ಮ ಸ್ವಾಮೀಜಿಯವರು ಎಲ್ರಿಗೂ ಮುಕ್ತವಾಗಿ ಭೇಟಿ ಕೊಡ್ತಾರೆ, ಆಶೀರ್ವಾದ ಮಾಡ್ತಾರೆ. ತಾವು ಮಠಕ್ಕೆ ಹೋಗಿ ಅವ್ರ ಹತ್ರ ಕೇಳಿದರೆ ಖಂಡಿತವಾಗಿ ನಿಮಗೆ ಸೂಕ್ತವಾದ ಸಮಂಜಸವಾದ ಉತ್ತರ ಕೊಡ್ತಾರೆ ಅಂತ ಹೇಳಿದೆ. ಅವರನ್ನು ಒಪ್ಕೊಂಡ್ರು. ನಾನು ಹೆಚ್ಚಾಗಿ ಮಾತಾಡೋದಿಲ್ಲ, ಯಾಕಂದರೆ ಈವಾಗಲೇ ತಡ ಆಗಿದೆ ನಮ್ಮ ಫಂಕ್ಷನ್ನು. ನಾನು ಯಾವಾಗಲೂ ಸಭೆ ಅನ್ನೋದು ಹರಿಕತೆ ಆಗಬಾರ್ದು, ಭಾಳ ಶಾರ್ಟಾಗಿ ನಾನು ಮಾತಾಡಬೇಕಂತ ಇಚ್ಛೆ ಪಟ್ಟಿದ್ದೇನೆ. ಎರಡನೇದಾಗಿ, ನಾವು ನಮ್ಮ ಸಭೆಯಲ್ಲಿ ಹೆಚ್ಚಾಗಿ ನಮ್ಮ ಬಗ್ಗೆ ಮಾತಾಡ್ಕೊಳ್ಳೋದು ಶೋಭೆ ತರುವುದಿಲ್ಲ. ಜನರು ಮಾತಾಡಬೇಕು, ನಮ್ಮ ಕೆಲಸವನ್ನು ಜನರು ನೋಡಬೇಕು, ಅವ್ರು ಮಾತಾಡಬೇಕು. ಮಾತಾಡುವಾಗ ಎರಡು ರೀತಿಯ ಮಾತು ಆಡ್ಬೋದು. ಯಾರು ನಮ್ಮನ್ನು ಪ್ರೋತ್ಸಾಹಿಸ್ತಾರೋ, ಆಶೀರ್ವಾದ ಮಾಡ್ತಾರೋ ಅವರಿಗೆ ನಾವು ನಮಸ್ಕಾರ ಮಾಡ್ತೀವಿ. ಯಾರು ನಮ್ಮನ್ನು ಟೀಕೆ ಮಾಡ್ತಾರೋ ಅವರಿಗೂ ಕೂಡ ನಮಸ್ಕಾರ ಮಾಡ್ತೀವಿ. ಯಾಕಂದರೆ ನಮ್ಮಲ್ಲಿ ಏನಾದರೂ ಲೋಪದೋಷ ಇದ್ದರೆ, ಹುಳುಕು ಇದ್ದರೆ ಅದನ್ನು ನಾವು ಬದಲಾವಣೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀವಿ. ಆದರೆ ಒಂದೆರಡು ವಿಷಯವನ್ನು ಮಾತ್ರ ನಾನು ಈ ಟೀಕೆಯಲ್ಲಿ ಒಪ್ಕೊಳ್ಳೋದಿಲ್ಲ. ಅದೇನಪ್ಪ ಅಂತ ಹೇಳಿದರೆ, ಟೀಕೆಯಲ್ಲಿ ಒಂದು ದೊಡ್ಡ ಟೀಕೆ ಇದೆ ಜನರಿಂದ. ಏನಂತ ಹೇಳಿದರೆ, ಎಚ್ ಎಸ್ ಶೆಟ್ಟರು ಬಿ ಜೆ ಪಿಯವರು, ಅವರು ಎಲ್ಲ ಸಭೆಗಳು ಬಿ ಜೆ ಪಿ ಹಾಗೆ ಇದೆ ಅಂತ. ಖಂಡಿತವಾಗಿ ನಾನು ಹೇಳಲು ಬಯಸ್ತೇನೆ ಅಂತ ಹೇಳಿದರೆ, ನಾನು ಖಂಡಿತ ಬಿ ಜೆ ಪಿಯವನಲ್ಲ. ನನಗೂ ಬಿ ಜೆ ಪಿಗೂ ನನಗೂ ಏನೂ ಸಂಬಂಧ ಇಲ್ಲ, ನಾನು ಬಿ ಜೆ ಪಿಯ ಮೆಂಬರ್ಸ್ ಕೂಡ ಅಲ್ಲ. ಆದರೆ ಇಲ್ಲಿ ಇರುವಂಥ ಎಲ್ಲ ಇಲೆಕ್ಟೆಡ್ ಮೆಂಬರ್ಸು, ಜನಪ್ರತಿನಿಧಿಯವರು ಬಿ ಜೆ ಪಿಯವರು, ನೀವೇ ಆರಿಸಿ ಕಳಿಸಿದ್ದು. ಇಲ್ಲಿ ನಾವು ಫಂಕ್ಷನ್ ಮಾಡುವಾಗ ನಮ್ಗೆ ಮೈಸೂರಿಂದ ಬೆಂಗಳೂರಿಂದ ಜನ ತಂದು ಫಂಕ್ಷನ್ ಮಾಡಲಿಕ್ಕಾಗೋದಿಲ್ಲ. ಜನರ ಪ್ರತಿನಿಧಿಗಳನ್ನು ಖಂಡಿತವಾಗಿ ಕರಿಬೇಕು. ಎರಡನೇದಾಗಿ, ಇದು ಏನು ದೊಡ್ಡ ಗುಟ್ಟಲ್ಲ, ನಾನೊಬ್ಬ ಹಿಂದುತ್ವವಾದಿ. ನಾವು ಹಿಂದುತ್ವವಾದಿ ಆದವಾಗ ಬೇರೆ ಜಾತಿಯವರನ್ನ ಅಥವಾ ಬೇರೆ ಧರ್ಮದವರನ್ನ ದೂಷಿಸ್ತೀವಿ, ದೋಷಿಸ್ತೀವಿ ಅಥವಾ ದ್ವೇಷಿಸ್ತೀವಿ ಅಂತಿಲ್ಲ, ಅವರನ್ನು ಕೂಡ ಅಷ್ಟೇ ಪ್ರೀತಿ ಮಾಡ್ತೀವಿ. ನಮ್ಮದು ತುಂಬ ಪ್ರೋಗ್ರಾಮ್ ಇದೆ. ಯೂನಿಫಾರ್ಮ್ ಕೊಡ್ತೀವಿ, ಯೂನಿಫಾರ್ಮಲ್ಲಿ ನಾವು ಅಂಗಿಯಲ್ಲಿ ಬರೆಯುವುದಿಲ್ಲ ಇಂಥವರಿಗೆ ಮಾತ್ರ ಅಂತ. ಸ್ಕೂಲ್ ಮಾಡ್ತೀವಿ, ಸ್ಕೂಲಲ್ಲಿ ಕೂಡ ಬೋರ್ಡ್ ಹಾಕೋದಿಲ್ಲ ಇಂಥವರಿಗೆ ಮಾತ್ರ ಅಂತ. ಕೋಚಿಂಗ್ ಕ್ಲಾಸ್ ಮಾಡ್ತೀವಿ, ಕೋಚಿಂಗ್ ಕ್ಲಾಸ್ ಕೂಡ ಯಾರಿಗೂ ರೆಸ್ಟ್ರಿಕ್ಟೇಷನ್ ಇಲ್ಲ. It's A secular program, ಪ್ರತಿಯೊಬ್ಬರಿಗೂ ಮಾಡ್ತೀವಿ. ಆದರೆ ಇದು ಒಂದು ವಿಶೇಷವಾದ ಪ್ರೋಗ್ರಾಮ್. ಯಾಕಂತ ಹೇಳಿದ್ರೆ, ಯಾಕೆ ನಾವು ಕೊರವರಿಗೆ ಮನೆ ಕಟ್ಟಿಸಿ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಮ್ಮ ಧರ್ಮ ಬಾಂಧವರಲ್ಲಿ ಇವರು ಅತಿ ಕೆಳಗೆ ಇದ್ದವರು, ಯಾರೂ ಕೂಡ ಪ್ರಯತ್ನ ಮಾಡಲಿಲ್ಲ ಹೆಚ್ಚಾಗಿ ಅನ್ನೋದು ನನ್ನ ಭಾವನೆ.
ನಾವು ಮಾಡಿದರೆ ನಮ್ಮ ನೋಡಿ ಆದರೂ ಒಂದು ಹತ್ತು ಜನ ಬಂದು ಅವರಿಗೆ ಉಪಕಾರ ಮಾಡ್ಬೋದು. ಇಲ್ಲ, ಇದರಿಂದ ಇದೊಂದು ಉತ್ತಮವಾದ ಸುಂದರವಾದ ಒಂದು ಒಂದು ಕೊರಗ ಸಮುದಾಯ ಮುಂದೆ ಬರಬೇಕು ಅನ್ನೋ ಒಂದು ಆಶೆ ಇದೆ. ಅದಕ್ಕೋಸ್ಕರ ಇದಕ್ಕೆ ಸ್ವಾಮೀಜಿಯವರು ನಮಗೆ ಸಂಪೂರ್ಣವಾಗಿ ಪ್ರೇರಣೆ ಕೊಟ್ಟಿದ್ದಾರೆ ಮತ್ತು ಆಶೀರ್ವಾದ ಮಾಡಿದ್ದಾರೆ. ಹಾಗಾಗಿ ಅವರು ನಾನು ಕರೆದವಾಗ ಬೇರೆ ಇವತ್ತು ಬೇರೆ ಒಂದು ಫಂಕ್ಷನ್ ಕ್ಯಾನ್ಸಲ್ ಮಾಡಿ ಬಂದರು ಅವರು. ಇನ್ನೊಂದು ವಿಚಾರ, ಈ ಈ ಫಂಕ್ಷನ್ನು ಮೂವತ್ತನೇ ತಾರೀಕು ಆಗಬೇಕಿತ್ತು. ಶಾಸಕರು ಗುರುರಾಜ್ ಗೊಂಟಿಹಳ್ಳಿಯವರು ಹೋಗಿ ಮಹದೇವಪ್ಪನವರ ಹತ್ರ ರಿಕ್ವೆಸ್ಟ್ ಮಾಡಿದರು, ಅವರು ಒಪ್ಕೊಂಡ್ರು ಮೂವತ್ತನೇ ತಾರೀಕಿಗೆ ಫಂಕ್ಷನ್ ಅಂತ. ಅವರಿಗೆ ಆಮಂತ್ರಣ ಕೊಡಲಿಕ್ಕೆ ನಾನು ಹೋಗಿದ್ದೆ. ಹೋದವಾಗ ಅವರು ಪತ್ರ ನೋಡಿದರು, ಡೇಟ್ ನೋಡಿದರು, ಅಯ್ಯೋ ಶೆಟ್ರೆ ಇದು ಮೂವತ್ತನೇ ತಾರೀಕು ಯುಗಾದಿ ಇದೆ, ನನಗೆ ಬರ್ಲಿಕ್ಕೆ ಆಗೋದಿಲ್ಲ, ಆದರೆ ಈ ಫಂಕ್ಷನಿಗೆ ನಾನು ಬರಲೇಬೇಕು, ನಾನು ಒಬ್ಬನೇ ಬರೋದಿಲ್ಲ, ನಾನು ದೊಡ್ಡದೊಂದು ತಂಡವನ್ನು ತಗೊಂಡು ಬರ್ತೇನೆ. ಯಾಕಂದರೆ ಎಲ್ಲ ಪ್ರಿನ್ಸಿಪಲ್ ಸೆಕ್ರೆಟರಿಯಿಂದ ಹಿಡಿದು ಡೈರೆಕ್ಟರ್ಸಿಂದ ಹಿಡಿದು ಕಮಿಷನರ್ಸ್ ಹಿಡಿದು ಎಲ್ಲರನ್ನೂ ತಗೊಂಡು ಬರ್ತಾ ಇದ್ದೇನೆ. ಯಾಕಂದರೆ ನಾನು ನಿಮ್ಮ ಪ್ರೋಗ್ರಾಮ್ ಬಗ್ಗೆ ಕೇಳಿದ್ದೆ, ಈ ಸಮುದಾಯಕ್ಕೆ ಒಂದು ಉಪಕಾರ ಮಾಡಬೇಕು, ಒಳ್ಳೇದು ಮಾಡಬೇಕು, ಏಳಿಗೆ ಮಾಡಬೇಕು ಅನ್ನೋ ಆಶಯ ನನಗಿದೆ. ಹಾಗಾಗಿ ನೀವು ದಯವಿಟ್ಟು ಈ ಫಂಕ್ಷನ್ ಮಾಡಬೇಡಿ, ಒಂದು ವಾರ ಮುಂದೆ ಹಾಕಿ, ನಾನು ಬರ್ತೇನೆ ಅಂತ ಹೇಳಿದ್ರು. ಹಾಗಾಗಿ ನಾನು ಒಂದು ವಾರ ಮುಂದೆ ಹಾಕಿದೆ. ಆದರೆ ಅವರು ಬರಲಿಲ್ಲ. ಬರೆದಿದ್ರೆ ನಮಗೇನು ಬೇಜಾರಿಲ್ಲ, ಆದರೆ ನಮಗೊಂದು ಫೋನ್ ಮಾಡಿ ಆದರೂ ಬರೋದಿಲ್ಲ ಅಂತ ಒಂದು ಸಾಧಾರಣ ಸೌಜನ್ಯ ಕೂಡ ತೋರಿಸ್ಲಿಲ್ಲ. ಅವ್ರು ಫೋನ್ ಮಾಡೋದು ಬೇಡ, ಯಾರಾದರೂ ಒಬ್ಬ ಪಿ ಎ ಆದರೂ ಫೋನ್ ಮಾಡ್ಬೋದಿತ್ತು. ಪಿ ಎ ಕೂಡ ಫೋನ್ ಮಾಡೋದು ಬೇಡ, ಒಬ್ಬ ಪಿ ಒನ್ ಹತ್ರ ಆದರೂ ಫೋನ್ ಮಾಡಿ ನಮ್ಗೆ ಬರ್ಲಿಕ್ಕೆ ಆಗೋದಿಲ್ಲ ಅಂತ ಅವ್ರು ಹೇಳ್ಬೋದಿತ್ತು. ಅವ್ರು ಮಾಡಲಿಲ್ಲ. ಇದ್ರ ಬಗ್ಗೆ ನಮಗೆ ಬೇಜಾರಂತಿಲ್ಲ. ಹಾಗಾಗಿ ಇನ್ನು ಮುಂದೆ ನಾವು ಕರೆಯುವಾಗ ಯಾರನ್ನು ಕರಿಬೇಕಂತ ನಮ್ಮದೇ ಒಂದು ಚಾಯ್ಸ್ ಇಟ್ಕೊಳ್ಳುವಂಥ ಅನಿವಾರ್ಯ ಪರಿಸ್ಥಿತಿಯನ್ನು ನಾವು ಕ್ರಿಯೇಟ್ ಮಾಡ್ಕೊಳ್ತಾ ಇದ್ದೀವಿ. ಇದರಿಂದ ಮತ್ತೆ ಪುನಃ ಹೇಳ್ತಾರೆ ಇವರು ಅವ್ರನ್ನ ಕರೀತಾರೆ, ಇವರನ್ನು ಕರೀತಾರೆ, ಅದರಿಂದ ನಮಗೇನು ಡಿಫರೆನ್ಸ್ ಆಗೋದಿಲ್ಲ. ಲಾಸ್ಟ್ ನೋಡಿದ್ದೆ ನಾನು ಎಲ್ಲ ಫಂಕ್ಷನಿಗೂ ಎಲ್ಲರನ್ನೂ ಕರೆದಿದ್ದೆ. ಲಾಸ್ಟ್ ಒಂದು ಯೂನಿಫಾರ್ಮ್ ಡಿಸ್ಟ್ರಿಬ್ಯೂಷನ್ ಫಂಕ್ಷನಿಗೆ ಖಾದರ್ ಸಾಹೇಬರು ಬಂದಿದ್ದರು. ಎಷ್ಟು ಸುಂದರವಾಗಿ ಮಾತಾಡಿದ್ರು, ಎಷ್ಟು ಒಳ್ಳೆ ರೀತಿ ಮೆಚ್ಚಿಕೊಂಡ್ರು ಅಂತ ಹೇಳಿದರೆ ನೀವು ನೋಡ್ಬೋದು ಅವ್ರ ಮಾತನ್ನು ಯೂಟ್ಯೂಬಲ್ಲಿದೆ. ಅಷ್ಟು ಸುಂದರವಾಗಿ ಹೊಗಳ್ಕೊಂಡು ಭಾಳ ಸಂತೋಷ ಪಟ್ಕೊಂಡು ಹೋದರು. ಇನ್ನೊಂದು ಕೊರಗರ ಮನೆ ಜನ್ನಾಡಿಯಲ್ಲಿ ಹ್ಯಾಂಡ್ ಓವರ್ ಮಾಡುವಾಗ ಮುನಿಯಪ್ಪನವ್ರು ಬಂದಿದ್ರು. ಬರುವಾಗ ಅವರು ಒಂದು ರೀತಿ ಇರುಸು ಮುರುಸಲ್ಲಿ ಬಂದಿದ್ರು, ಅಷ್ಟು ಇಷ್ಟ ಇರಲಿಲ್ಲ. ಹೇಗೋ ಹೇಗೋ ಅವ್ರನ್ನ ಫೋರ್ಸ್ ಮಾಡಿ ಅವ್ರನ್ನ ಕರ್ಕೊಂಡು ಬಂದು ಬಂದವರು ಬಹಳ ಸಂತೋಷ ಪಟ್ಕೊಂಡ್ರು. ಒಂದು ಗಂಟೆ ಅಂತೂ ಬ ಬಂದವರು ನಾಲ್ಕು ಗಂಟೆ ಕೂತ್ಕೊಂಡ್ರು. ಅವ್ರು ಇವಾಗ ಯಾರಾದರೂ ಅವ್ರ ಆಫೀಸಿಗೆ ಏನಾದರೂ ಪ್ರಪೋಸಲ್ ತಗೊಂಡು ಹೋದ್ರೆ ಹೇಳ್ತಾರೆ, ನೋಡಿ ಆ ಶೆಟ್ರ ಹತ್ರ ಹೋಗ್ರಿ, ಅವ್ರ ಹತ್ರ ಒಂದು ಸಜೆಷನ್ ತಗೊಳ್ಳಿ, ಅವ್ರ ಹತ್ರ ಒಂದು ಅಡ್ವೈಸ್ ತಗೊಳ್ಳಿ, ಎಷ್ಟು ಚೆನ್ನಾಗಿ ಮಾಡ್ತಾರೆ ನೋಡಿ. ಏನು ಕೂಡ ಅವರಿಗೆ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಮಾಡ್ತಾ ಇರುವ ಜನ. ಆ ಲೆಕ್ಕ ನಾವು ಕಾಂಗ್ರೆಸ್ ಬಿ ಜೆ ಪಿ ಅಂತ ಹಾಗೇನಿಲ್ಲ, ಎಲ್ಲರನ್ನೂ ಕರಿತೀವಿ, ಇನ್ನು ಮುಂದೆ ಕೂಡ ಕರಿಬೋದು. ಆದರೆ ಕರೆಯುವಾಗ ಖಂಡಿತವಾಗಿ ಯಾರು ಬರ್ತಾರೋ ಅವ್ರನ್ನ ಮಾತ್ರ ನಾವು ಕರಿತೀವಿ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಇನ್ನು ಇನ್ನೊಂದು ಹೆಚ್ಚಿನ ವಿಶೇಷ ಅಂತ ಹೇಳಿದ್ರೆ, ಇವತ್ತು ನೋಡಿ ನಾವು ನಮ್ಮದೇ ಸುಮಾರು ಪ್ರೋಗ್ರಾಮ್ ಇದೆ. ಹದಿನೇಳು ವರ್ಷದಿಂದ ನಾವು ಒಂದು ದಾನ ಧರ್ಮ ಮಾಡ್ಕೊಂಡು ಬಂದಿದ್ದೀವಿ, ಚಾರಿಟಿ ಮಾಡ್ಕೊಂಡು ಬಂದಿದ್ದೀವಿ.
ಇದರಲ್ಲಿ ನಾವು ಡೈರೆಕ್ಟ್ ಡೆಲಿವರಿ ಸಿಸ್ಟಮ್ ಅಂತ ಇವಾಗ ಎಲ್ಲ ಬ್ಯಾಂಕ್ ಅಕೌಂಟಲ್ಲಿ ರೈತರಿಗೆ ಮತ್ತು ಬೇರೆಯವರಿಗೆ ಧನ ಸಹಾಯ ಡೈರೆಕ್ಟ್ ಹಾಕ್ತಾರಲ್ಲ, ಹಾಗೆ ನಾವು ಡೈರೆಕ್ಟಾಗಿ ಕೊಡುವಂಥ ಒಂದು ಒಂದು ಸಿಸ್ಟಮನ್ನು ಕ್ರಿಯೇಟ್ ಮಾಡಿದ್ವಿ. ಮನೆ ಕಟ್ಟುವುದಾದರೆ ನಾವೇ ಕಟ್ಟಿ ಅವರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ, ಯೂನಿಫಾರ್ಮ್ ಆದರೆ ನಾವೇ ಹೊಲಿಸಿ ಕೊಡ್ತೀವಿ, ಯಾವ ಕೆಲಸ ಸ್ಕಾಲರ್ಶಿಪ್ ಆದರೆ ನಾವೇ ಕೊಡ್ತೀವಿ. ಯಾಕೆ ಅಂತ ಹೇಳಿದರೆ ನೋಡಿ, ತಾವು ಇದು ಓಶೋ ರಜನೀಶ್ ಅವ್ರ ಬಗ್ಗೆ ತಾವು ಕೇಳಿರ್ಬೋದು. ಜನರು ಅವ್ರ ಬಗ್ಗೆ ಭಾಳ ಟೀಕೆ ಮಾಡ್ತಾರೆ. ನನಗೂ ಕೂಡ ಕೆಲವು ಕೆಲವೊಂದು ಅವರ ಫಿಲಾಸಫಿ ನನಗೆ ಸರಿಯಾಗಲಿಲ್ಲ, ಆದರೆ ಅವರು ಬಹಳ ವಿಷಯ ನಾನು ಮೆಚ್ಚಿಕೊಂಡಿದ್ದೇನೆ. ರಜನೀಶ್ ಅವರು ಸಣ್ಣ ಹುಡುಗ ಇರುವಾಗ ಒಮ್ಮೆ ಗಾಂಧೀಜಿಯವ್ರು ನೋಡ್ಬೇಕಂತ ಹೊರಟೋದ್ರಂತೆ. ಅವರು ಹೋದರು ಒಂದು ರೈಲ್ವೆ ಸ್ಟೇಷನಲ್ಲಿ, ಅವರು ಬರೋದಿತ್ತು, ಗಾಂಧೀಜಿಯವರು ಕಾಯ್ತಾರಂತೆ. ಕಾದರೆ ಗಾಂಧೀಜಿಯವರು ಬರೋದಿಲ್ಲ, ಒಂದಿನ ಲೇಟ್ ಆಗತ್ತೆ. ಒಂದು ಸಣ್ಣ ಹುಡುಗ ರೈಲ್ವೆ ಸ್ಟೇಷನ್ ರಾತ್ರಿಯಲ್ಲಿ ಕೂತ್ಕೊಂಡಿದ್ದ ಅಂತ ಸ್ಟೇಷನ್ ಮಾಸ್ಟ್ರು ಅವರ ರೂಮ್ ಒಳಗೆ ಕೂರಿಸ್ಕೊಂಡು ಮಲಗಿಸಿ ಊಟ ಹಾಕಿ ಮಾರನೇ ದಿನ ಗಾಂಧೀಜಿಯವರು ಬಂದ್ರಂತೆ. ಗಾಂಧೀಜಿಯವರು ಬಂದವಾಗ ಅವನು ಸ್ಟೇಷನ್ ಮಾಸ್ಟ್ರು ಅವ್ರನ್ನ ಕರ್ಕೊಂಡು ಹೋಗ್ತಾನಂತೆ ಇವರ ಹತ್ರ. ಗಾಂಧಿ ನೋಡ್ರಿ, ಈ ಹುಡುಗ ನಿಮ್ಮನ್ನು ನೋಡ್ಬೇಕಂತ ಒಂದು ದಿನದಿಂದ ಕಾಯ್ತಾ ಇದ್ದ. ಗಾಂಧೀಜಿಯವ್ರಿಗೆ ಖುಷಿಯಾಗಿ ಅವ್ರು ಬೆನ್ನು ತಟ್ಟಿ, ಬಹಳ ಒಳ್ಳೆ ಹುಡುಗ, ಬಹಳ ನನ್ನ ಬಗ್ಗೆ ಇಷ್ಟ ಆಸಕ್ತಿ ಇದೆ ಅಂತ. ಆವಾಗ ಹುಡುಗ ಒಂದು ಮಸ್ಲಿನ್ ಶರ್ಟ್ ಹಾಕ್ಕೊಂಡಿದ್ದ ಅಂತೆ. ಅದರಲ್ಲಿ ಎರಡು ಬೆಳ್ಳಿ ಕಾಯಿನ್ ಇತ್ತಂತೆ ಅವನ ಕಿಸೆಯಲ್ಲಿ. ಗಾಂಧೀಜಿಯವರ ನೋಟ ಅದೇ ಬೆಳ್ಳಿ ಕಾಯಿನ್ ಮೇಲೆ ಹೋಯ್ತು. ಆವಾಗ ಹುಡುಗನಿಗೆ ಹೇಳ್ತಾರೆ ಅಂತೆ, ಆ ಎರಡು ಕಾಯಿನ್ ನನಗೆ ಕೊಡಪ್ಪ ಅಂತ ಹೇಳಿದ್ರಂತೆ. ಆ ಹುಡುಗ ಹೇಳ್ತಾನೆ, ಯಾಕೆ ಅಂತ. ಇಲ್ಲ, ನಾನು ಬಡವರಿಗೆ ಹಂಚಿ ಬಿಡ್ತೇನೆ ಅಂತ. ಆವಾಗ ರಜನೀಶ್ ಹೇಳ್ತಾನಂತೆ, ನನಗೆ ಏಜೆಂಟ್ರ ಅವಶ್ಯಕತೆ ಇಲ್ಲ, ನಾನೇ ಡಿಸ್ಟ್ರಿಬ್ಯೂಟ್ ಮಾಡ್ತೇನೆ ಅಂತ. It's a great principle. ಗಾಂಧೀಜಿಯವರು ಬಹಳ ಒಂದು ಉತ್ತಮವಾದ ಸಮಾಜ ಸುಧಾರಣೆ ಆಗಲಿ ಅಥವಾ ಸ್ವಾತಂತ್ರ್ಯ ಹೋರಾಟ ಆಗಿ ಮಾಡಿದ್ರು. ಆದರೆ ರಜನೀಶ್ ಅಂತವರು ಅವರಿಗೆ ಒಂದು ಸ್ವಲ್ಪ ಹೇಳಿದ್ರು, ಅದು ಅದೇ ಪ್ರಿನ್ಸಿಪಲ್ ನಾವು ಯೂಸ್ ಮಾಡ್ತಾ ಇದ್ವಿ. ಈ ಪ್ರಿನ್ಸಿಪಲ್ನಿಂದ ನಮ್ಗೆ ಸಾಕಷ್ಟು ಕಷ್ಟ ಆಗ್ತಾ ಇದೆ. ಕೆಲವೊಮ್ಮೆ ನಾವು ಬ್ರಹ್ಮಾವರದಲ್ಲಿ ಒಂದು ಸ್ಕೂಲ್ ಮಾಡಿದ್ವಿ, ಸುಮಾರು ಮೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಒಂದು ಒದ್ದಾಟ ಬಿಟ್ಟಿದ್ದೀವಿ, ಒಂದು ಕಷ್ಟ ಕೊಟ್ಟಿದ್ದಾರೆ. ಇವತ್ತು ಕೂಡ ಫೈಲ್ ಕ್ಲಿಯರ್ ಆಗಲಿಲ್ಲ. ಯಾಕಂದರೆ ಅಲ್ಲೊಬ್ಬ ಸ್ಕೂಲ್ ಮ್ಯಾನೇಜ್ಮೆಂಟ್ ಬೋರ್ಡಿಂದ ಒಬ್ಬ ಮನುಷ್ಯ ಇದ್ದ, ಅಯೋಗ್ಯ, ಅವನ್ ಥ್ರೂ ಮಾಡಬೇಕಿತ್ತಂತೆ. ಅದಕ್ಕೋಸ್ಕರ ಅವನು ಎಷ್ಟು ಕಷ್ಟ ಕೊಟ್ಟಿದ್ದಾರೆ ಅಂತ ಹೇಳಿದರೆ, ಕೆಲವೊಮ್ಮೆ ನಾವು ಈ ಸಾಮಾಜಿಕ ಕಾರ್ಯ ಮಾಡುವಾಗ ಬೇಜಾರಾಗತ್ತೆ, ಆದರೆ ಒಳ್ಳೆ ಕೆಲಸ ಮಾಡುವಾಗ ಬೇಜಾರು ಮಾಡ್ಕೊಳ್ಬಾರ್ದು ಅಂತ ನಮ್ಮ ಹಿರಿಯರು ಹೇಳ್ತಾರೆ, ಗುರುಗಳು ಹೇಳ್ತಾರೆ. ಹಾಗಾಗಿ ನಾವು ಬೇಜಾರು ಮಾಡ್ಕೊಳ್ಳೋದಿಲ್ಲ. ಕೊನೆಯ ಒಂದೇ ಮಾತಾಡಿ ನನ್ನ ಭಾಷಣವನ್ನು ಮುಗಿಸ್ತೇನೆ. ಯಾಕೆ ನನಗೆ ಕೊರವರ ಬಗ್ಗೆ ಅತಿ ಹೆಚ್ಚು ಒಂದು ಪ್ರೀತಿ ಅಂತ ಹೇಳಿದರೆ, ಅವರು ನೊಂದವರು. ನಾನು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಗ್ರ್ಯಾಜುಯೇಷನ್ ಆಗಿ ಬಾಂಬೆಗೆ ಹೋಗಿದ್ದೆ. ಅಲ್ಲಿ ತಿರುಗೋದು ನಾವು ಟ್ರೈನಲ್ಲಿ ಟ್ರೈನಲ್ಲಿ ತಿರುಗ್ತಾ ಇರುವಾಗ ಅಲ್ಲಿ ಯಾವಾಗ ಒಂದು ಕಮ್ಯುನಿಟಿ ಇತ್ತು, ಚಕ್ಕ ಅಂತ ಹೇಳ್ತಾರೆ, ತೃತೀಯ ಲಿಂಗಿಗಳು ಅಂದರೆ ಟ್ರಾನ್ಸ್ಜೆಂಡರ್ಸ್. ಅವರು ರೈಲ್ವೆ ಸ್ಟೇಷನ್ನಲ್ಲಿ ಭಜನೆ ಮಾಡ್ತಾ ಇರ್ತಾರೆ. ಯಾರಾದರೂ ಸಿಕ್ಕಿದ್ರೆ ಅವ್ರನ್ನ ಹಿಡ್ಕೊಳ್ತಾರೆ.
ನಾನು ಎಲ್ಲಿ ಹೋದರೂ ಅವ್ರು ನನ್ನ ನನ್ನ ಮುಖಚರ್ಯ ಅವರಿಗೆ ಎಷ್ಟು ಇಷ್ಟ ಆಗ್ತಾ ಏನೋ ಗೊತ್ತಿಲ್ಲ, ಈ ಚಕ್ಕಗಳು ನನ್ನ ನೋಡಿದಾಗ ಹಿಡ್ಕೊಂಡು ಬೆಂಚ್ ಮೇಲೆ ಕೂರಿಸ್ಕೊಂಡು ಬಹಳ ಕಷ್ಟ ಕೊಡ್ತಾಯಿದ್ರು. ಲಾಸ್ಟಿಗೆ ಕಿಸೆಯಲ್ಲಿದ್ದ ಹಣ ಎಲ್ಲ ತಗೊಂಡು ಕಳಿಸ್ತಾ ಇದ್ರು. ಹಾಗಾಗಿ ಈ ಚಕ್ಕಗಳು ಎಲ್ಲಿ ನೋಡಿದರೆ ನಾನು ಆ ಸ್ಟೇಷನ್ ಬಿಟ್ಟು ಆ ಟ್ರೈನಲ್ಲೇ ಮುಂದೋಗಿ ನೆಕ್ಸ್ಟ್ ಸ್ಟೇಷನ್ನಿಂದ ವಾಪಸ್ ಬರ್ತಾ ಇದ್ದೆ. ಹಾಗಾಗಿ ಇವರನ್ನು ನಾನು ದ್ವೇಷ ಮಾಡ್ತಾ ಇದ್ದೆ, ತುಂಬ ದ್ವೇಷ ಮಾಡ್ತಾ ಇದ್ದೆ. ಇವರು ಒಂದು ಪಿಡುಗು, ಇವರು ಒಂದು ಸಾಮಾಜಿಕ ಪ್ರಾಬ್ಲಮ್ ಅಂತ. ನಂತರ ಹೀಗಾಗಿ ಮೂರು ವರ್ಷ ಬಾಂಬೆಲಿದ್ದೆ. ಬಾಂಬೆ ಬಿಟ್ಟು ನಾನು ಗಲ್ಫಿಗೆ ಹೋಗ್ತೇನೆ. ಗಲ್ಫಿಗೆ ಹೋಗಿ ಸ್ವಲ್ಪ ವರ್ಷದಲ್ಲಿ ವ್ಯಾಪಾರ ಶುರು ಮಾಡ್ತೇನೆ, ಒಂದು ಬಟ್ಟೆ ವ್ಯಾಪಾರ. ಆವಾಗ ಬಟ್ಟೆ ಖರೀದಿ ಮಾಡಲಿಕ್ಕೆ ನಾನು ಬೇರೆ ಬೇರೆ ದೇಶದ ಹಾಗೆ ಬಾಂಬೆಗೆ ಬರ್ತಾ ಇದ್ದೆ. ನಮ್ಮದೆಲ್ಲ ಬಟ್ಟೆ ಸಪ್ಲೈ ಮಾಡುವವರು ಗುಜರಾತೀಸ್. ಒಬ್ಬರ ಮನೆಯಲ್ಲಿ ಮದುವೆ ಇತ್ತು, ಮದುವೆಗೆ ಕರೆದಿದ್ರು ಅವರು. ಮದುವೆಗೆ ಹೋಗಿದ್ದೆ. ಬೆಳಿಗ್ಗೆ ಬೆಳಿಗ್ಗೆ ನೋಡ್ತೇನೆ ದೊಡ್ಡ ಪೂಜಾ. ಏನು ಪೂಜಾ? ಈ ಚಕ್ಕಗಳನ್ನು ಕರ್ಕೊಂಡು ಬಂದು ಅವರು ಪೂಜೆ ಮಾಡ್ತಾರೆ. ಕಾಲಿಗೆ ನಮಸ್ಕಾರ ಮಾಡಿ, ಅವರು ಕಾಲು ತೊಳೆದು, ಅವರಿಗೆ ಊಟ ಕೊಟ್ಟು, ಅವರಿಗೆ ಚಿನ್ನ ಬೆಲ್ ಬೆಳ್ಳಿ ಹಣ ಕೊಟ್ಟು, ಬಟ್ಟೆ ಕೊಟ್ಟು ಪೂಜೆ ಮಾಡ್ತಾರೆ. ನನಗೆ ಭಾಳ ಒಂದು ರೀತಿ ಅಸಹ್ಯ ತೋರ್ತು. ಒಂದು ನಾನು ಅವರಿಗೆ ಕೇಳಿದೆ ಆ ಸೇಟುಗೆ, ಇದೇನು ಸರ್ ನೀವು ಮಾಡೋದು, ಈ ಜನರನ್ನು ಯಾಕೆ ಪೂಜೆ ಮಾಡ್ತೀರಿ, ಇದು ಈ ಶುಭ ದಿನದ ದಿನ ಅಂತ. ಆವಾಗ ಅವರು ಹೇಳಿದಂಥ ಒಂದು ಮಾತು ನನ್ನ ಕಣ್ಣು, ನನ್ನ ಕಿವಿ ಮತ್ತು ನನ್ನ ನನಗೆ ನಂಬಲಿಕ್ಕಾಗಲಿಲ್ಲ. ಅವ್ರು ಹೇಳ್ತಾರೆ, ನೋಡಿ ಇವರು ಬಹಳ ನೊಂದವರು, ಇವರಿಗೆ ತಪಸ್ಸಿನ ಶಕ್ತಿ ಇದೆ, ಅವರು ಆಶೀರ್ವಾದ ಮಾಡಿದರೆ ನಿಮ್ಮ ಜೀವನ ಹಸನಾಗತ್ತೆ, ಒಳ್ಳೆಯದಾಗತ್ತೆ. ಹಾಗಾಗಿ ಎಲ್ಲ ಶುಭ ಕಾರ್ಯ ಮಾಡುವಾಗ ನಾವು ಇವರನ್ನು ಕರೆದು ಪೂಜೆ ಮಾಡಿ ಅವರನ್ನು ಸಂತೋಷಪಟ್ಟು ಅವರ ಆಶೀರ್ವಾದ ತಗೊಂಡು ಮಾಡ್ತಾ ಇದ್ದೀವಿ ಅಂತ. ನಾನು ಕೂಡ ಹಾಗೆ ಕೊರವರನ್ನು ಒಂದು ಅತಿ ದೊಡ್ಡ ಸ್ಥಾನದಲ್ಲಿ ನಾನು ಇಟ್ಟಿದ್ದೇನೆ. ಯಾಕಂದರೆ ಅವರಿಗೆ ನಮ್ಮ ಹಿರಿಯರು ಬಹಳಷ್ಟು ಅನ್ಯಾಯ ಮಾಡಿದ್ದಾರೆ ಅನ್ನೋ, ನಮ್ಮ ಹಿರಿಯರು ಅಂದರೆ ನಮ್ಮ ಮನೆಯವರಂತಲ್ಲ, ಮೇಲ್ಜಾತಿಯವರು ಯಾರೇ ಇರ್ಬೋದು, ಅದು ಅದನ್ನು ಒಂದು ಬದಲಾವಣೆ ಮಾಡಿಕೊಳ್ಳಿಕ್ಕೆ, ಅದಕ್ಕೆ ಒಂದು ಪಶ್ಚಾತ್ತಾಪ ಮಾಡಿಕೊಳ್ಳಿಕ್ಕೆ ಒಂದು ಕಾರಣ ಅಥವಾ ಒಂದು ಒಂದು ಅವಶ್ಯಕತೆ ಇವತ್ತಿದೆ.
ಬಹಳಷ್ಟು ಸಪೋರ್ಟ್ ಇದೆ ನನಗೆ.
ಹಾಗಾಗಿ ನಾವು ಈ ಕೆಲಸವನ್ನು ಜನ್ನಾಡಿಯಲ್ಲಿ ನಾವು ಮಾಡಿದಾಗ ಇಷ್ಟೊಂದು ಸಪೋರ್ಟ್ ನಮಗೆ ಸಿಗಲಿಲ್ಲ.
ಮಾಡ್ತಾ ಇದ್ದೀವಿ.
ಆದರೆ ಉಳ್ಳೂ ಉಳ್ಳೂರಲ್ಲಿ ಎಲ್ಲ ಪಕ್ಷದವರು, ಎಲ್ಲ ಜನರು, ಎಲ್ಲ ಜನಾಂಗದವರು ನನಗೆ ಮುಂದೆ ಬಂದು ಬಹಳಷ್ಟು ಸಪೋರ್ಟ್ ಮಾಡಿದ್ದಾರೆ. ತಮಗೆಲ್ಲರಿಗೂ ಧನ್ಯವಾದಗಳು, ಕೃತಜ್ಞತೆಗಳು. ಜೈ ಶ್ರೀರಾಮ್, ಜೈ ಶ್ರೀಕೃಷ್ಣ, ಜೈ ಹಿಂದ್.
ಕಷ್ಟಪಟ್ಟು ಎಲ್ಲಿಂದ ನಡೆದು ಬಂದು ಮಾರಿಗುಡಿ ಈ ದೇವಸ್ಥಾನ ಜೀರ್ಣೋದ್ಧಾರ ಆಗಬೇಕಿದ್ರೆ ಅಲ್ಲಿರುವ ಒಂದು ಆಲದ ಮರದಲ್ಲಿ ಕೂತು ಡೋಲ್ ಬಾರಿಸ್ತಾ ಇದ್ರು.
ಆ ಜಾಗವನ್ನು ನೀವು ತೆಗ್ದಿದ್ದೀರಿ. ಡೋಲ್ ಬಾರಿಸ್ತಾ ಮಾರಿಯಮ್ಮನಿಗೆ ಸಮುದಾಯ ಬದುಕಿದ್ದು ಮಾಡಿಸಿ ಕೊಟ್ಟದ್ದೇ
ಕಾಪುವಿನ ಇದ್ದ ಜಾಗದಲ್ಲಿ ಬಾಲಾಲಯವನ್ನು ಅಂತಹ ಪ್ರೀತಿಯೊಂದಿಗೆ. ಆ ಪೂಜ್ಯ ಶ್ರೀಗಳವರ ಆಶೀರ್ವಾದ ಕಾರ್ಯಕ್ರಮಗಳಲ್ಲಿ ಇವತ್ತು ಜೊತೆಯಾದ ಗಣ್ಯರಲ್ಲಿ ಕಿರಣ್ ಕುಮಾರ್ ಕೊರ್ಗಿ ಅವರು ನಮ್ಮ ಜೊತೆ
ಇಂತಹ ಮಾರ್ಗದರ್ಶನ.
ದಿವ್ಯಾರ್ಭಕಾಕೃತಿಂ ಶಿಖಾಬಂಧತ್ರಯೋಪೇತಂ ಭೈಷ್ಮೀ ಮಧ್ವಕರಾರ್ಚಿತಂ ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ.
ಇದ್ದಾರೆ.
ಪ್ರತಿ ವರ್ಷ ರಾಮನವಮಿಯ ಉತ್ಸವ ಒಂದಿದ್ರೆ ಈ ಬಾರಿ ರಾಮನವಮಿಯ ಉತ್ಸವ ಎರಡಾಯಿತು. ನಿನ್ನೆ ದಿವಸ ಒಂದು ರಾಮನವಮಿ ಉತ್ಸವ ನಡೆಯಿತು. ಇವತ್ತು ಮತ್ತೆ ಪುನಃ ರಾಮನವಮಿ ಉತ್ಸವ ನಡೀತಾ ಇದೆ ಅಂತ ನಾವು ಭಾವಿಸ್ತಾ ಇದ್ದೇವೆ. ಯಾವತ್ತು ಒಳ್ಳೆಯ ಕಾರ್ಯ ನಡೆಯುತ್ತೆ ಅದೇ ರಾಮನವಮಿಯ ಉತ್ಸವ. ಇವತ್ತು ಹಾಗೆ ಎಚ್ ಎಸ್ ಶೆಟ್ಟರು ನಮ್ಮ ಸಮಾಜದ ಅತಿ ಹಿಂದುಳಿದ ವರ್ಗ ಅಂತ ಪರಿಗಣಿತವಾಗಿರತಕ್ಕಂತಹ ಕೊರಗ ಸಮಾಜಕ್ಕೆ ಈ ಹಿಂದೆ ಮಾಡಿಕೊಟ್ಟಂತೆ ಹದಿನಾಲ್ಕು ಮನೆಗಳನ್ನು ನಿರ್ಮಿಸಿಕೊಡಬೇಕು ಅಂತ ಏನು ಸಂಕಲ್ಪ ಮಾಡಿದ್ದಾರೆ. ಈ ದಿವಸವೇ ರಾಮನವಮಿ ಉತ್ಸವ ಅಂತ ನಾವು ಭಾವಿಸ್ತಾ ಇದ್ದೇವೆ. ರಾಮದೇವರ ಅನುಗ್ರಹ ಶ್ರೀರಕ್ಷೆ ಅವರಿಗೂ ಆ ಕೊರಗ ಸಮಾಜಕ್ಕೂ ನಮ್ಮ ಎಲ್ಲರಿಗೂ ಕೂಡ ನಿರಂತರ ಇರಲಿ ಅಂತ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ಇವತ್ತು ಎಚ್ ಎಸ್ ಶೆಟ್ಟರು ಮಾಡುವಂತಹ ಈ ಕಾರ್ಯ ಏನಿದೆ ಇದು ಎಲ್ಲರಿಗೂ ಕೂಡ ಮೇಲ್ಪಂಕ್ತಿ ಆಗಬೇಕು. ಈಗ ತಾನೇ ಕೆಲವರು ಅದರಿಂದ ಉತ್ಸುಕರಾಗಿದ್ದಾರೆ ಅಂತ ಮಾತು ಕೇಳಿದೆವು. ಇಷ್ಟು ದೊಡ್ಡ ಸಂಖ್ಯೆಯಲ್ಲೂ ಬೇಕಾಗಿಲ್ಲ. ನಮ್ಮ ಅರವತ್ತನೇ ವರ್ಷದ ಹಬ್ಬವನ್ನು ನಾವು ನಡೆ ನಡೆಸ್ತೇವೆ. ವಿವಾಹ ಮಹೋತ್ಸವದ ಸುವರ್ಣ ಮಹೋತ್ಸವವನ್ನು ಆಚರಿಸ್ತೇವೆ. ಎಂಬತ್ತನೇ ವರ್ಷದ ಉತ್ಸವವನ್ನು ಆಚರಿಸ್ತೇವೆ. ಕೊನೆ ಪಕ್ಷ ಇಂತಹ ಸಂದರ್ಭಗಳಲ್ಲಾದರೂ ಸರಿಯೇ ಕೋಟ್ಯಂತರ ರೂಪಾಯಿ ಖರ್ಚು ಮಾಡುವಾಗ ಒಂದು ಏಳೆಂಟು ಲಕ್ಷ ರೂಪಾಯಿ, ಕೊನೆ ಪಕ್ಷ ಹತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿದೆವು ಅಂತಂದರೆ ಒಂದು ಸುಂದರವಾದ ಮನೆ ನಿರ್ಮಾಣ ಆಗತ್ತೆ. ಇದು ನಾವು ಬದುಕಿರುವಷ್ಟು ಕಾಲವೂ ಕೂಡ ನಾವು ಏನು ಸಮಾಜ ಸೇವೆ ಮಾಡಿದ್ದೇವೆ ಅದನ್ನು ನಾವು ಕಣ್ತುಂಬ ನೋಡಿ ನಾವು ಆನಂದಿಸಬಹುದು. ಆ ಮನೆ ಇರುವಷ್ಟು ಕಾಲ, ಆ ಮನೆಯಲ್ಲಿ ವಾಸಿಸುವ ಜನ ವಾಸಿಸುವಷ್ಟು ಕಾಲ ನಮ್ಮ ಉಪಕಾರವನ್ನು ನೆನೀತಾರೆ. ಆ ಉಪಕಾರದ ನೆನಕೆ ಏನಿದೆ ಅಲ್ಲ, ಅದೇ ನಮಗೆ ದೊಡ್ಡ ಹರಕೆಯಾಗಿ ನಮ್ಮನ್ನು ಕಾಪಾಡತ್ತೆ. ನಮ್ಮ ಗುರುಗಳು ಯಾವತ್ತೂ ಹೇಳ್ತಾ ಇದ್ರು, ಸಮಾಜದಲ್ಲಿ ನಾವು ಹೇಗಿರಬೇಕು.
ಭೂಮಿಯಲ್ಲಿ ಒಂದು ಗುಣ, ನೀರಿನಲ್ಲಿ ಒಂದು ಗುಣ. ಭೂಮಿಯಲ್ಲಿ ಒಂದು ಹೊಂಡ ತೆಗೆದು ಮಣ್ಣನ್ನು ಎತ್ತಿ ಹಾಕ್ತೇವೆ, ಆ ಕಡೆ ಹೊಂಡ ಇರುತ್ತೆ, ಈ ಕಡೆ ದಿನ್ನೆ ಇರುತ್ತೆ. ಅದೇ ಜಲರಾಶಿಗೆ ಹೋಗಿ ಒಂದು ಬಕೆಟ್ ನೀರು ಎತ್ತಿ ಇನ್ನೊಂದು ಕಡೆ ಸುರಿತೇವೆ. ಒಂದು ಬಕೆಟ್ ನೀರನ್ನು ಎತ್ತದೇವು ಅಂತಂದರೆ ಅಲ್ಲಿ ಅಷ್ಟು ದೊಡ್ಡ ಹೊಂಡ ಇರಬೇಕು, ಅಲ್ಲಿ ಹೊಂಡ ಇರೋದಿಲ್ಲ. ಇಡೀ ಸರೋವರದಲ್ಲಿ ಏಕಕಾಲದಲ್ಲಿ ಒಂದು ಸಂಚಲನ ಉಂಟಾಗತ್ತೆ. ಆ ಬಕೆಟ್ ನೀರನ್ನು ನಾವು ಎತ್ತಾ ಇರುವಂತೇನೆ ಆ ಜಾಗ ಪುನಃ ಭರ್ತಿಯಾಗಿಬಿಡುತ್ತೆ. ಇನ್ನೊಂದು ಕಡೆ ಎತ್ತಿ ಹಾಕ್ತೇವೆ, ಆ ಒಂದು ಬಕೆಟ್ ನೀರನ್ನು ಹಾಕಿದಾಕ್ಷಣ ಅಲ್ಲಿ ದಿನ್ನೆಯಾಗಿ ಉಳಿಯೋದಿಲ್ಲ, ಇಡೀ ಸರೋವರದಲ್ಲಿ ಜಲರಾಶಿಯಲ್ಲಿ ಒಂದು ಸಂಚಲನ ಉಂಟಾಗತ್ತೆ, ಅದೆಲ್ಲವೂ ಕೂಡ ಇಡೀ ಜಲರಾಶಿಯಲ್ಲಿ ಹಂಚಿ ಹೋಗತ್ತೆ. ಸಮಾಜದಲ್ಲಿ ನಾವು ಹಾಗೆ ನೆಲದ ಹಾಗೆ ಇರೋದಲ್ಲ, ಈ ಕಡೆ ಜಲರಾಶಿ ಹಾಗೆ ಇರಬೇಕು. ಎಲ್ಲಿ ಆಪತ್ತು ಉಂಟಾದರೂ ಕೂಡ ಸಮಾಜದಲ್ಲಿ ಅಲ್ಲಿಂದ ಕರೆ ಬರೋ ತನಕ ಕಾಯೋದು ಅಲ್ಲ, ನಾವೇ ಓಡಿ ಹೋಗಿ ಮುಂದಾಗಿ ಅವರ ಸಂಕಷ್ಟಗಳಿಗೆ ಸ್ಪಂದಿಸಬೇಕು. ನಮ್ಮಲ್ಲಿ ಆ ರಾಶಿ ಒಂದು ಬಕೆಟ್ ಮಣ್ಣು ಹಾಕಿದರೆ ಅಲ್ಲಿ ಮಣ್ಣಾಗಿ ಹಾಗೆ ದಿನ್ನೆಯಾಗಿ ಉಳಿಯತ್ತೆ, ಹಾಗೆ ಉಳಿಯೋದಲ್ಲ. ಸರೋವರದಲ್ಲಿ ನಾವು ನೀರು ಎತ್ತಿ ಹಾಕಿದಾಗ ಅದು ಹೇಗೆ ಇಡೀ ಸರೋವರದಲ್ಲಿ ಹಂಚಿ ಹೋಗತ್ತೆ, ಆ ರೀತಿ ನಮ್ಮಲ್ಲಿ ಸಂಪತ್ತು ಬಂದಾಗ ಅದನ್ನೆಲ್ಲರೂ ಕೂಡ ಹಂಚಬೇಕು. ಎಚ್ ಎಸ್ ಶೆಟ್ಟರು ಅಂತಹ ದೊಡ್ಡ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇದು ಎಲ್ಲರಿಗೂ ಕೂಡ ಮೇಲ್ಪಂಕ್ತಿ ಆಗಲಿ. ನಮ್ಮೂರಲ್ಲಿ ಈಗ ತಾನೇ ಹೇಳಿದಂತೆ ವೈಭವದ ಬ್ರಹ್ಮಕಲಶೋತ್ಸವವನ್ನು ದೇವಸ್ಥಾನಗಳಲ್ಲಿ ಮಾಡ್ತೇವೆ, ಅವಶ್ಯವಾಗಿ ಮಾಡೋಣ. ದೇವಸ್ಥಾನದಲ್ಲಿ ಅಷ್ಟು ವೈಭವದ ಬ್ರಹ್ಮಕಲಶೋತ್ಸವ ಆಗುವಾಗ ಊರಲ್ಲಿ ಯಾರಿಗಾದರೂ ಒಬ್ಬರಿಗಾದರೂ, ಕೊನೆ ಪಕ್ಷ ಒಬ್ಬರಿಗೆ, ಕಷ್ಟದಲ್ಲಿರುವವರಿಗೆ ಒಂದು ಪುಟ್ಟ ಮನೆ ನಿರ್ಮಾಣ ಮಾಡಿಕೊಟ್ಟರು ದೊಡ್ಡ ಸಮಾಜದಲ್ಲಿ ಸುಧಾರಣೆ ಆಗತ್ತೆ. ದೇವರು ಇದರಿಂದ ಸಂತೃಪ್ತನಾಗ್ತಾನೆ. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿದ ಮಾತು, ನಾ ಎಲ್ಲಿದ್ದೇನೆ? ಬರದೆ ಗುಡಿಗೋಪುರಗಳೊಳಗಲ್ಲ, ಎಲ್ಲರ ಹೃದಯದೊಳಗೆ ನಾನು ನೆಲೆಸಿದ್ದೇನೆ. ಈಶ್ವರ ಸರ್ವಭೂತಾನಾಂ ಹೃದಯೇಶೇ ಅರ್ಜುನ ತಿಷ್ಠತಿ. ಆ ನಿಟ್ಟಿನಲ್ಲಿ ನಾವು ಗುಡಿಗೋಪುರದೊಳಗೆ ಭಗವಂತನ ಆರಾಧನೆ ಮಾಡುವಂತೆ ಎಲ್ಲರೊಳಗೂ ಕೂಡ ಊರೊಳಗೆ ಬ್ರಹ್ಮಕಲಶೋತ್ಸವ ಆಗುವಾಗ ಒಬ್ಬನಿಗೊಂದು ನಿರ್ಮಾಣ ಗೃಹ ನಿರ್ಮಾಣ ಮಾಡಿಕೊಟ್ಟೆವು ಅಂತಂದರೆ ಆವಾಗ ಊರ ದೇವರು ಕೂಡ ಸಂತೃಪ್ತರಾಗ್ತಾರೆ. ಹಾಗೆ ನಮ್ಮಲ್ಲಿ ಎಲ್ಲ ಕಡೆ ಕೂಡ ದೇವಾಲಯಗಳನ್ನು ಕೊನೆ ಪಕ್ಷ ಈಗ ತಾನೇ ಹೇಳಿದಂತೆ ಭಾರಿ ಭಾರಿ ಖರ್ಚು ಮಾಡಿ ದೇವಸ್ಥಾನ ನಿರ್ಮಾಣ ಮಾಡ್ತೇವೆ. ಪ್ರಾಯ ಇನ್ನು ಮುಂದೆ ಅಲ್ಲಿ ಇದಕ್ಕಿಂತ ಹೆಚ್ಚಿನ ಸುಧಾರಣೆಗೆ ಯಾವ ಅವಕಾಶವೂ ಇಲ್ಲ. ಊರಲ್ಲಿ ನಮ್ಮಲ್ಲಿ ಅಂತಹ ಕರ್ತೃತ್ವ ಶಕ್ತಿ ಅಷ್ಟು ಇದೆ, ನಮ್ಮಲ್ಲಿ ಕರ್ತೃತ್ವ ಶಕ್ತಿ ಅಷ್ಟು ಇದೆ. ಆ ಶಕ್ತಿಯನ್ನು ಒಗ್ಗೂಡಿಸಿಕೊಂಡು ಊರೊಳಗೆ ದೊಡ್ಡ ದೇವಸ್ಥಾನ ಮಾಡಿದ್ದಾಯಿತು. ಮುಂದಿನ ವರ್ಷ ಬೇಡ, ಎರಡು ವರ್ಷ ಬಿಟ್ಟು ಸಾಕು, ನಾಲ್ಕು ವರ್ಷ ಬಿಟ್ಟು ಸಾಕು, ಆ ಊರೊಳಗೆ ಪುನಃ ಆ ಮಂದಿಯನ್ನೆಲ್ಲ ಸೇರಿಸಿಕೊಂಡು ಒಂದು ಸುಂದರವಾದ ಶಾಲೆ, ಒಂದು ಸುಂದರವಾದ ಆಸ್ಪತ್ರೆ ನಿರ್ಮಾಣ ಆಯಿತು ಅಂತಂದರೆ ಆವಾಗ ನಮ್ಮ ಊರು ಕೂಡ ಸುಸಜ್ಜಿತವಾಗತ್ತೆ.
ಈ ರೀತಿಯಾಗಿ ದೇವರ ಅನುಗ್ರಹ ನಮಗೆಲ್ಲರಿಗೂ ಕೂಡ ಪ್ರಾಪ್ತವಾಗತ್ತೆ. ಆ ದೈವಿಕ ಶಕ್ತಿ ಏನಿದೆ ಅದನ್ನು ಈ ರೀತಿ ನಾವು ಜನೋಪಯೋಗಿಯಾಗಿ ಕೂಡ ಪರಿವರ್ತಿಸಬೇಕು. ಆ ನಿಟ್ಟಿನಲ್ಲಿ ನಮ್ಮ ಎಚ್ ಎಸ್ ಶೆಟ್ಟರು ಮಾಡಿರತಕ್ಕಂಥ ಈ ಕಾರ್ಯ ಏನಿದೆ ಅದು ಎಲ್ಲರಿಗೂ ಕೂಡ ಸ್ಫೂರ್ತಿಯನ್ನು ನೀಡಲಿ ಅಂತ ಆಶಿಸಿ ಮುಂದಿನ ದಿವಸಗಳಲ್ಲಿ ಅಂತಹ ಬದಲಾವಣೆಯನ್ನು ಇನ್ನೂ ಹೆಚ್ಚು ಹೆಚ್ಚಾಗಿ ಇನ್ನೂ ಹೆಚ್ಚು ಹೆಚ್ಚಾಗಿ ಕಾಣುವಂತಾಗಲಿ. ಎಲ್ಲರಿಗೂ ಕೂಡ ಕೃಷ್ಣದೇವರ ರಾಮದೇವರ ಅನುಗ್ರಹದ ಶ್ರೀರಕ್ಷೆ ನಿರಂತರ ಇರಲಿ ಅಂತ ಪ್ರಾರ್ಥಿಸಿ ಮಾತನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಎಲ್ಲರಿಗೂ ಒಳಿತಾಗಲಿ.
ಇದೀಗ.